ಚುನಾವಣೆ ಅಂದಾಗ ಪಕ್ಷದಿಂದ ಪಕ್ಷಕ್ಕೆ ಕಾರ್ಯಕರ್ತರು ಬರೋದು ಸಹಜ. ಆ ಪೈಕಿ ನೀವು ಕೂಡ ಈಗ ನಿಮ್ಮ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ್ರೆ, ಅದು ಸಿ ಎಂ ಫೈಜ್ ಅವ್ರ ನೇತೃತ್ವದಲ್ಲಿ. ಈ ಬದಲಾವಣೆಗೆ ಹೇಗೆ ಕಾರಣ ಆಗ್ತಾರೆ ಫೈಜ್ ಅವರು?
ಸರ್, ಮೊಟ್ಟ ಮೊದಲನೇದಾಗಿ ಇವತ್ತು ನಮ್ಮ ಫೈಜ್ ಸಾಹೇಬರು ನಲವತ್ತು ವರ್ಷ ತುಂಬಿ ನಲವತ್ತೊಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಅವ್ರ ಹುಟ್ಟುಹಬ್ಬದ ಎಲ್ಲರ ವತಿಯಿಂದ ಅವ್ರಿಗೆ ಅಭಿ ಅಭಿನಂದನೆ ಸಲ್ಲಿಸ್ತೀನಿ. ಅವರು ದೇವ್ರವ್ರಿಗೆ ಇನ್ನೂ ಆಯುಷ್ಯ ಕೊಡಲಿ, ಇನ್ನೂ ಸಾಕಷ್ಟು ಅವ್ರದ್ದು ಬೆಳೀಲಿ ಅಂತ ಒಂದು ಹಾರೈಸ್ಕೊಂತ, ಈಗ ನೀವು ಒಂದು ಕ್ವಶನ್ ಕೇಳಿದ್ರಿ ನನಗೆ, ಯಾಕೆ ಇಷ್ಟು ವರ್ಷಲಿಂದ ನೀವು ಬದಲಾವಣೆ ಮಾಡಿದಿರಿ ಅಂತೇಳಿ. ನಾನೊಂದು ಮೈನಾರಿಟಿಯಿಂದ ಬಂದವನು. ನಾನು ಬಿ ಜೆ ಪಿಯಿಂದ ಸುಮಾರು ಇಪ್ಪತ್ತು ವರ್ಷಗಳ ನಿರಂತರವಾಗಿ ಕೆಲಸ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ. ನನಗೂ ಸಾಕಷ್ಟು ಹುದ್ದೆಗಳು ಸಿಕ್ಕು, ಜಿಲ್ಲಾ ಮೈನಾರಿಟಿ ಉಪಾಧ್ಯಕ್ಷ ಆಗಿದ್ದೇನೆ, ಮುನ್ಸಿಪಾಲ್ಟಿ ಪ್ರೆಸಿಡೆಂಟು ಆಗಿ ಕೆಲಸ ಮಾಡಿದ್ದೇನೆ, ಸಾಕಷ್ಟು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ್ದೇನೆ, ಜನರ ಸಂಬಂಧ ಜನರ ಸಂಬಂಧ ಬಡಿದಾಡಿದ್ದೇನೆ, ಜನರ ಸಂಬಂಧ ಹೋರಾಟ ಮಾಡಿದ್ದೀವಿ. ಸೊ ಏನಾಯ್ತು, ಸಿ ಎಂ ಫೈಜವರು ಮೇ ತಕ್ಷಣ ಭೇಟಿ ಆದರು. ಭೇಟಿಯಾಗಿ ನಾನು ಅವರು ಮನೆಗೆ ಆಹ್ವಾನ ಮಾಡಿದೆ. ನಾನು ಬಿ ಜೆ ಪಿ ಆದರೂ ಕಾಂಗ್ರೆಸ್ ಇಲ್ಲ ಸರ್, ಇದು ನನ್ನ ಪಕ್ಷದ ಸಂಬಂಧ ಇಲ್ಲಪ್ಪ, ನಾನು ಆಹ್ವಾನ ಹಾಗೆ ಭೇಟಿ ಆಗ್ತೀನಿ ಅಂತೇಳಿ ಭೇಟಿ ಆದರು. ಕೆಲವೊಂದು ಮಾತುಗಳು ನನ್ನ ಮನಸ್ಸಿಗೆ ನೋಯಿಸಿದರು. ಅಲ್ಲ ಸರ್, ಇವತ್ತು ನಿಮ್ಮ ಕ್ಷೇತ್ರ ನವಾಬರ ಊರಿದು,
ಹ್ಞೂ ಸರ್, ಒಂದು ಸ್ವಲ್ಪ ಮಾತಾಡು
ಇದು
ಸ್ವಲ್ಪ.
ಇದು actually Savanur state.
ಹ್ಞೂ
One once upon a time ಹೆಂಗೆ ಮೈಸೂರು ಅರಮನೆ ಪ್ಯಾಲೇಸ್ ಇದೆಲ್ಲ, ಸವಣೂರು ನವಾಬ್ ಇದು ಒಂದು ಸವಣೂರು ಸ್ಟೇಟ್ ಆಗಿ ಉಳಿದಂಥ ಒಂದು ಊರು, ಪ್ರಖ್ಯಾತಿತ ಊರು.
ಹ್ಞೂ
ಇಂಥ ಒಂದು ಊರಿಗೆ ಇವತ್ತು ತನಕ ನಮ್ಮ ಅಭಿವೃದ್ಧಿ ನೋಡಿದರೆ ಯಾವ ಮಟ್ಟಕ್ಕೆ ನಾವು ವಿಚಾರ ಮಾಡ್ತೇವೆ ಆ ಮಟ್ಟಕ್ಕೆ ಆಗಿಲ್ಲ.
ಹ್ಞೂ
ಸೊ ಇಂಥವೆಲ್ಲ ಆಶಾಭಾವನೆ ನನಗೆ ಭಾಳಷ್ಟು ಅಭಿವೃದ್ಧಿ ಬಗ್ಗೆ ಅವರು ತಿಳಿಸಿದರು. ಏನಾಗಬೇಕಿತ್ತು ಕ್ಷೇತ್ರದಾಗ, ಏನು ಆಗಬಾರ್ದಿತ್ತು.
ಹ್ಞೂ
ಸೊ ಇಂಥ ಎಲ್ಲ ವಿಚಾರಗಳನ್ನು ವಿಚಾರ ಮಾಡಿದಾಗ ನನಗೂ ಒಂದು ಎಲ್ಲೋ ಒಂದು ಇದಾತು. ಯಾಕೆ ಸಾಹೇಬರು ಒಂದು ಹೊಸ ರೂಪನಾಗ ಹೊಸ ಒಂದು ಮುಂದಾಲೋಚನೆ ಇಟ್ಕೊಂಡು ಒಂದು ಏನೋ ಒಂದು ಯುವಕರಿಗೆ ಹುರಿದುಂಬಿಸೋ ಒಂದು ಕೆಲಸ ಮಾಡಿದಾರೆ. ಆ ವಿಚಾರವಾಗಿ ಅವ್ರಿಗೆ ಶರಣವಾಗಿ ನಾನು ಆಯ್ತು ಸರ್, ನಾನು ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತೀನಿ, ನೀವು ಟಿಕೆಟ್ ತರಬೇಕು, ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು. ನಮ್ಮಲ್ಲಿ ಸಾಕಷ್ಟು ಜನ ಸರ್ ಇಪ್ಪತ್ತು ವರ್ಷದಲ್ಲೇ ನೋಡಿದೆ ನಾನು, ತಾಲೂಕು ಮಟ್ಟದಲ್ಲಿ ನೋಡಿದ್ದೇನೆ, ಹಳ್ಳಿ ವಿಲೇಜಲ್ಲಿ ನೋಡಿದ್ದೇನೆ, ಸವಣೂರು ಪಟ್ಟಣದಲ್ಲಿ ನೋಡಿದ್ದೇನೆ, ಬಡವರು ಬಡವರಾಗಿ ಉಳಿದಿದ್ದಾರೆ. ಯಾವ ಬಡವ್ರಿಗೆ ಇನ್ನೂ ತನಕ ಕಟ್ಟ ಕಡೆ ತನಕ ಅವ್ರಿಗೆ ಯಾವುದೇ ಸರ್ಕಾರದ ಸೌಲಭ್ಯವನ್ನು ಸಿಗ್ತಾ ಇಲ್ಲ. ಯಾವುದೇ ಒಂದು ಮನುಷ್ಯನಿಗೆ ಯಾರು ಮುಂದೆ ಬೆಳೀತಾರೋ ಅವ್ರಿಗೆ ಎಲ್ಲ ಪ್ರತಿ ಪ್ರತಿಷ್ಠೆ ಎಲ್ಲ ನಮೂನೆ ಸಿಗ್ತೈತಿ. ಯಾ ಹಿಂದುಳಿದ ಯಾವ ಸಮಾಜದವರು ಆಗಲಿರು ಅವ್ರಿಗೆ ಯಾವ ಕಟ್ಟ ಕಡೆ ಸರ್ಕಾರ ಸೌಲಭ್ಯ ಸಿಗ್ತಾ ಇಲ್ಲ, ಯಾವ ಒಂದು ವ್ಯಕ್ತಿ ಅವ್ರಿಗೆ ಮೇಲೆ ಎತ್ತಕ್ಕೆ ಪ್ರಯತ್ನ ಮಾಡ್ತಿಲ್ಲ. ಇವು ಇವು ಎಲ್ಲ ವಿಚಾರಗಳು ನಮ್ಮ ಸಿ ಎಂ ಫೈಜಲ್ಲಿ ಕಂಡು ನನಗೆ. ನಾವು ಮೊದಲು ಫಸ್ಟ್ ಕಟ್ಟ ಕಡೆಯವ್ರಿಗೆ ನೋಡೋಣ, ಕೆಳ ಸಣ್ಣ ಸಮಾಜದವ್ರಿಗೆ ನೋಡೋಣ, ಇವ್ರನ್ನ ಬೆಳೆಸೋಣ, ಇವ್ರ ವಿದ್ಯಾಭ್ಯಾಸಕ್ಕೆ ಕೈ ಜೋಡಿಸೋಣ, ಇವ್ರ ಅಭಿವೃದ್ಧಿಗೆ ಏನು ಸಮಸ್ಯೆ ಬೀಳ್ತದೆ ಅದಕ್ಕೆ ನಾವು ದುಡಿಯೋಣ. ಆಮೇಲೆ ಇವ್ರದ್ದು ಬರೀ ಸವಣೂರು ತಾಲೂಕು ಮಾತಾಡಿ ಸವಣೂರು ಲೆವೆಲ್ ಆಗಿ ಇಲ್ಲ, ಯಾಕಂದ್ರೆ ಇವ್ರ ತಂದೆಯವರು ಅಭಾವ ಪ ಪ್ರಭಾವ ಐತಿ. ಇವರು ಬೆಂಗಳೂರು ಮಟ್ಟದಿಂದ ದಿಲ್ಲಿ ಮಟ್ಟಕ್ಕೆ ಹೋಗಿ ಕೆಲಸ ಮಾಡ್ಕೊಳ್ಳೋ ಶಕ್ತಿ ಇವ್ರ ಕಡೆ ಐತಿ, ವಿದ್ಯಾವಂತರ ಅದಾರ. ಸೊ ಎಲ್ಲ ವಿಚಾರ ಮಾಡಿ ನೋಡಿದರೆ ಈ ಇಂಥ ಒಂದು ವ್ಯಕ್ತಿ ಕೊಟ್ಟರೆ ಏನಾರ ಎಲ್ಲ ಜನಸಾಮಾನ್ಯರು ಒಂದು ಆಶಾಭಾವನೆ ಇಟ್ಕೊಂಡು ಕುಂತಿದ್ದಾರೆ. ಒಂದು ಹೊಸ ಮುಖ ಬಂದರೆ ಏನೋ ಇಪ್ಪತ್ತು ವರ್ಷದ ನಮ್ಮದು ಸಮಸ್ಯೆಗಳನ್ನೆಲ್ಲ ಬಗೆಹರಿಬೋದು, ಎಲ್ಲರೂ ಬೆಳೆ ಅಭಿವೃದ್ಧಿ ಆಗ್ಬೋದು ಅನ್ನೋದು ಒಂದು ವಿಚಾರಕ್ಕೆ ಎಲ್ಲರೂ ನಾವು ಸಿ ಎಂ ಫೈಜ್ ಅವ್ರಿಗೆ ಸಪೋರ್ಟ್ ಮಾಡಿ ಸಿ ಎಂ ಫೈಜ್ ನೇತೃತ್ವದಾಗ ಅವ್ರಿಗೆ ಟಿಕೆಟ್ ಕೊಡಿಸೋ ಅವಶ್ಯ ಇದು ಪ್ರಯತ್ನ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಕಲಂದರ್ ಅಹಮದ್ ಅಕ್ತೂರ್, ಮಾಜಿ ಎಕ್ಸ್ ಪ್ರೆಸಿಡೆಂಟ್ ಸವಣೂರು.